ಬಾಲ ಕಾರ್ಮಿಕರನ್ನ ಬಳಸಿಕೊಳ್ಳುತ್ತಿರುವ ಮೇರ್ಲಾ ಫಾರ್ಮ್ ಹಗಲು ನಿದ್ದೆಯಿಂದ ಎದ್ದು ಕ್ರಮ ಕೈಗೊಳ್ತಾರ ಸಂಬಂಧಪಟ್ಟ ಅಧಿಕಾರಿಗಳು? ಸರಕಾರದ ನಿಯಮ ಗಾಳಿಗೆ ತೂರಿ ಮೇರ್ಲಾ ಪಾರ್ಟಿ ಫಾರ್ಮ್ ಭರ್ಜರಿ ಬಿಸ್ನೆಸ್ ನಡೆಸುತ್ತಿದ್ದು, ಸಂಬಂಧಪಟ್ಟ ಅಧಿಕಾರಿಗಳು ಮಾತ್ರ ಕಣ್ಮುಚ್ಚಿ ಕುಳಿತಿದ್ದಾರೆ. ಬೀದರಗಡ್ಡಿ ಗ್ರಾಮದ ಹತ್ತಿರ ಹೊರವಲಯದಲ್ಲಿರುವ ಈ ಕೋಳಿ ಮೊಟ್ಟೆ ಫಾರ್ಮ್ ಹೇಮಂತ್, ರಾಜು, ಸಾಯಿ ಎಂಬ ವ್ಯಕ್ತಿಗಳು ನಡೆಸುತ್ತಿರುವುದಾಗಿ ತಿಳಿದು ಬಂದಿದೆ. ದುಡ್ಡು ಉಳಿತಾಯ ಮಾಡುವ ನಿಟ್ಟಿನಲ್ಲಿ ಇಂತಹ ನೀಚ ಕೆಲಸಕ್ಕಿಳಿದಿದೆ ಮೇರ್ಲಾ ಫಾರ್ಮ್ ಎಂದು ಸಾರ್ವಜನಿಕರು ತಿಳಿಸಿದ್ದು, ಕೆಟ್ಟ ಮೊಟ್ಟೆಗಳನ್ನು ಬಿಡದೆ egg rice centre, fast food ನಡೆಸುವವರಿಗೆ 2 ರೂಪಾಯಿಗೆ ಮೊಟ್ಟೆ ಮಾರಾಟ ಮಾಡುವುದಾಗಿ ಅಲ್ಲಿನ ಸೆಕ್ಯೂರಿಟಿ ಗಾರ್ಡ್ ಹೇಳ್ತಾರೆ. ಅಂದರೆ ಅರ್ಥ ಮಾಡ್ಕೊಳ್ಬೇಕು, ದುಡ್ಡಿಗಾಗಿ ಜನರ ಜೀವದ ಜೊತೆ ಹೇಗೆ ಆಟವಾಡಲಾಗ್ತಿದೆ ಮೇರ್ಲಾ ಫಾರ್ಮ್ ಎಂದರು. ಹಾಗೆಯೇ ಸರ್ಕಾರದ ನಿಯಮಕ್ಕೆ ಕವಡಿ ಕಾಸಿನ ಕಿಮ್ಮತ್ತು ನೀಡಿದ ಈ ಫಾರ್ಮ್ ಬಾಲ ಕಾರ್ಮಿಕರ ಹಾಗೂ ಕಿಶೋರಾವಸ್ಥೆ ಕಾರ್ಮಿಕ ತಡೆ ಕಾಯ್ದೆ 1986 ಗಾಳಿಗೆ ತೂರಿ ಕೂಲಿ ದುಡ್ಡು ಉಳಿಸುವ ದುರ್ಬುದ್ಧಿ ತೋರಿಸಿ ಬಡ ಬಾಲ ಕಾರ್ಮಿಕರನ್ನ ಈ ಫಾರ್ಮ್ನ ದಿನನಿತ್ಯದ ಕೆಲಸಕ್ಕಾಗಿ ಬಳಸಿಕೊಳ್ಳುತ್ತಿರುವುದು ಕಂಡು ಬಂದಿದ್ದು, ಇಂತಹ ಜಾಗದಲ್ಲಿ ಕೆಲಸ ಮಾಡಲು ಬಡ ಕಾರ್ಮಿಕರನ್ನ, ಬಾಲ ಕಾರ್ಮಿಕರನ್ನ ಸಾಗಿಸುವ ಹಾಗೂ ಬಳಸಿಕೊಳ್ಳುವವರ ವಿರುದ್ಧ ಕ್ರಮ ಕೈಗೊಳ್ಳಬೇಕಾಗದ ಇಲಾಖೆಗಳು ಕೈಕಟ್ಟಿ ಕುಳಿತಿರುವುದು ವಿಪರ್ಯಾಸವೇ ಸರಿ. ಇದಕ್ಕೆ ಸಂಬಂಧಪಟ್ಟಂತೆ ಇಲಾಖೆಗಳಿಗೆ ಖಚಿತ ಮಾಹಿತಿ ನೀಡಿದರೂ ಕ್ರಮ ಕೈಗೊಳ್ಳಲು ಮೀನಾಮೇಷ ಎನಿಸುತ್ತಿರುವುದು ಹಲವು ಅನುಮಾನಗಳಿಗೆ ಕಾರಣವಾಗ್ತಿದೆ. ಬಾಲ ಕಾರ್ಮಿಕ ಪದ್ಧತಿ ತಡೆ ಸಂಬಂಧ 13 ಇಲಾಖೆಗಳಿದ್ದರೂ ನೋ ಯೂಸ್ ಎಂಬಂತಾಗಿದೆ. ಸಂಬಂಧಪಟ್ಟ ಸರ್ಕಾರಿ ಇಲಾಖೆಗಳು ಮಾಡುವ ಕೆಲಸ ಸಾರ್ವಜನಿಕರು ಮಾಡುವಂತಾಗಿದ್ದು, ಅಧಿಕಾರಿಗಳೇ, ನೀವು ತೆಗೆದುಕೊಳ್ಳುವ ಸರ್ಕಾರಿ ಸಂಬಳ ಮತ್ತು ವೃತ್ತಿ ಬಗ್ಗೆ ಗೌರವವಿರಲಿ. ಈ ಮೇರ್ಲಾ ಫಾರ್ಮ್ನಲ್ಲಿ ಬಾಲಕಾರ್ಮಿಕರನ್ನ ಬಳಸಿಕೊಳ್ಳುವ ವಿಡಿಯೋ ಸಾಕ್ಷಿ ಈ ವರದಿ ಮೂಲಕ ನಿಮ್ಮ ಕಣ್ಮುಂದೆಯೇ ಇದೆ. ಇದನ್ನು ಆಧರಿಸಿ ಈ ಫಾರ್ಮ್ ಮಾಲೀಕರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಂಡು ಇಲಾಖೆಯ ಗೌರವ ಕಾಪಾಡಿ ಎನ್ನುವುದಷ್ಟೇ ನಮ್ಮ ಆಶಯ.
ಇವ್ರು ತಮ್ಮಗಳು ಬರ್ತಾರೆ ಕೆಲ್ಸಕ್ಕೆ ರೀ. ನೀವು ಬರ್ತಾರಪ್ಪ ಕೆಲ್ಸಕ್ಕೆ? ಇಲ್ಲಿ ಸುಟ್ಟಿದಾವ ನನಗೆ ಸಾಲಿ.
ಸಾಲಿ ಸುಟ್ಟಿ ಐತಲ್ರಿ ಈಗ.
ಎಷ್ಟು ಕೊಡ್ತಾರೆ ನಿಮ್ಗೆ? 350. ಎಷ್ಟನೈತೆ ನೀವು? ಏಳನತೆ.
ಏಳನೇತೆ, 10ನೇತೆ, ಸೆಕೆಂಡ್ ಇಯರ್ ಪಾಸ್ ಆದಾರ ಎಲ್ಲಾರು ಅದಾರ.